ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ನೂರ ಮೂರು ರೋಗಿಗಳು ಶಸ್ತ್ರಚಿಕಿತ್ಸೆಗೆ ಆಯ್ಕೆ. ಆರೋಗ್ಯ ಉಚಿತ ಕಣ್ಣಿನ ತಪಾಸಣಾ ಶಿಬಿರ. ಎರಡುನೂರ ಐವತ್ತು ರೋಗಿಗಳ ಕಣ್ಣಿನ ಆರೋಗ್ಯ ತಪಾಸಣೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ಮಣಿಯಾರ್ ಸಮಾಜ ಸೇವಾ ಟ್ರಸ್ಟ್ ನೇತೃತ್ವದಲ್ಲಿ ಭಾನುವಾರ ಇಲ್ಲಿನ ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ಕಣ್ಣಿನ ಆರೋಗ್ಯ ಉಚಿತ ತಪಾಸಣಾ ಶಿಬಿರ ನಡೆಯಿತು. ಶಿಬಿರದ ನೇತೃತ್ವ ವಹಿಸಿದ್ದ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಅಯೂಬ್ ಮಣಿಯಾರ್ ಮಾತನಾಡಿ, ಈಗಾಗಲೇ ತಾಳಿಕೋಟೆಯಲ್ಲಿ ಶಿಬಿರ ನಡೆಸಲಾಗಿದ್ದು, ಅಲ್ಲಿ ನೂರ ಮೂರು ಜನರು ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾಗಿದ್ದಾರೆ. ಅವರನ್ನು ಕಲಬುರಗಿಯಲ್ಲಿರುವ ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಕಳುಹಿಸಿಕೊಡಲಾಗಿದೆ ಎಂದು ತಿಳಿಸಿದರು.
ಒಂದು ವಾರಲಿಂದ ಮುದ್ದೇಬಿಹಾಳದಲ್ಲಿ ಮತ್ತು ತಾಳಿಕೋಟೆಯಲ್ಲಿ ಹೆಸರು ನೋಂದಾಯಿಸಲು ಟೈಮ್ ಇತ್ತು. ಆ ಎಂಟು ದಿನಗಳಲ್ಲಿ ಹೆಸರು ನೋಂದಾಯಿ ದಿನಗಳಲ್ಲಿ ಹೆಸರು ನೋಂದಾಯಿಸಿ ನಿನ್ನೆ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ನಿನ್ನೆ ಆ, ಶನಿವಾರ ತಾಳಿಕೋಟೆಯಲ್ಲಿ ಎರಡುನೂರ ಐವತ್ತಾರು ಆ, ಜನರು ತಪಾಸಣೆಯನ್ನು ಮಾಡಿಕೊಂಡರು. ಆ ತಪಾಸಣೆಯಲ್ಲಿ ಎರಡುನೂರ ಐವತ್ತಾರು ಜನರಲ್ಲಿ ಒಂದೂರ ಮೂರು ಆ, ಜನರು ಆಪರೇಷನ್ಗೆ ಆಯ್ಕೆಗೊಂಡರು. ಅದರಲ್ಲಿ ಆ, ಇವತ್ತು ಐವತ್ತು ಜನರಿಗೆ ಗುಲ್ಬರ್ಗಾಕ್ಕೆ ಆ, ಶಸ್ತ್ರಚಿಕಿತ್ಸೆಯನ್ನು ಮಾಡಲು ಕಳಿಸಿದ್ದೇನೆ ಮತ್ತು ನಾಳೆಗೆ ಐವತ್ತು ಜನರಿಗೆ ಕಳಿಸಲಾಗುತ್ತದೆ ಗುಲ್ಬರ್ಗಾಕ್ಕೆ. ಇವತ್ತು ಹತ್ತನೇ ತಾರೀಕು ಮುದ್ದೇಬಿಹಾಳದಲ್ಲಿ ತಪಾಸಣೆ ನಡೆಯುತ್ತಿದೆ. ಇದರಲ್ಲಿ ಆಪರೇಷನ್ಗೆ ಆಯ್ಕೆ ಆದವರಿಗೆ ಆ, ನಾಳೆಗೆ ಐವತ್ತು ಜನರಿಗೆ ಆ, ಮತ್ತು ನಾಳ್ದ ಐವತ್ತು ಜನರಿಗೆ ಮುಜಾಪುರಿಗೆ ಅನುಗ್ರಹ ಆಸ್ಪತ್ರೆಗೆ ಕಳಿಸಿ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಆ, ಅವರಿಗೆ ಬಿಜಾಪುರಿಗೆ ಹೋಗಲಿಕ್ಕೆ ಆ, ವಾಹನದ ವ್ಯವಸ್ಥೆ, ಊಟ ಮತ್ತು ನಾಷ್ಟ ಅವರೆಲ್ಲ ಉಚಿತವಾಗಿ ಕೊಟ್ಟು ಅವರಿಗೆ ಆಪ್ರೇಷನ್ ಮಾಡಿಸಿ ಇಲ್ಲಿಗೆ ಮುದ್ದೇಬಿಹಾಳಗೆ ತಲುಪಲು ಅವಕಾಶ ಮಾಡಿಕೊಟ್ಟಿದ್ದೇನೆ. ಉದ್ದೇಶ ಏನೂ ಇಲ್ಲ, ಆ, ಸ್ವಾರ್ಥ ಏನೂ ಇಲ್ಲ. ಬರೀ ನನ್ನ ತಾಯಿ ತಂದೆಗೆ ಅವರು ಆಪ್ರೇಷನ್ ಮಾಡಿಕೊಂಡರು. ಅವರು ಆಶೀರ್ವದಿಸಿದರೆ ನನಗೆ ಭಾಳ ಆ, ನೆಮ್ಮದಿಯನ್ನು ಸಿಗುತ್ತದೆ. ನಾನು ಈ ಕಾರ್ಯವನ್ನು ನನ್ನ ತಾಯಿ ತಂದೆಯ ಸ್ಮರಣಾರ್ಥ ಅವರ ಪುಣ್ಯದ ಕಾರ್ಯದಲ್ಲಿ ಈ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ತಾವೆಲ್ಲರೂ ಸಹಕರಿಸಿ ಆ, ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ವಿನಂತಿ.
ಅಲ್ಲದೆ ಮುದ್ದೇಬಿಹಾಳದಲ್ಲಿ ಇಂದು ನಡೆದ ಶಿಬಿರದಲ್ಲಿ ಎರಡುನೂರ ಐವತ್ತು ಜನರ ಕಣ್ಣುಗಳ ಆರೋಗ್ಯ ತಪಾಸಣೆ ನಡೆಸಲಾಗಿದ್ದು, ನೂರ ಮೂರು ಜನರನ್ನು ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಗಿದ್ದು, ಅವರನ್ನು ಆಗಸ್ಟ್ ಹದಿಮೂರು ಮತ್ತು ಹದಿನೈದರಂದು ಶಸ್ತ್ರಚಿಕಿತ್ಸೆಗೆ ವಿಜಯಪುರಕ್ಕೆ ಕಳಿಸಲಾಗುವುದು ಎಂದು ಹೇಳಿದರು. ಕಣ್ಣಿನ ಪೊರೆ ಬಂದವರಿಗೆ ಮಾತ್ರ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಗುತ್ತದೆ. ಕಣ್ಣಿನ ಗಂಭೀರ ಸಮಸ್ಯೆಗಳಿದ್ದಲ್ಲಿ ರೋಗಿಗಳು ಅವರ ಸಂಬಂಧಿಕರನ್ನು ಕರೆದುಕೊಂಡು ಬಂದು ತಪಾಸಣೆಗೆ ಹೋಗಬೇಕು ಎಂದು ಮಣಿಯಾರ್ ತಿಳಿಸಿದರು.
ನಾವು ಕರ್ಕೊಂಡು ಹೋಗಿ ಆಪ್ರೇಷನ್ ಮಾಡ್ತೀವಿ. ಅದನ್ನ ಬಿಟ್ಟು ಅದನ್ನ ಬೇ- ಬೇರೆ ಚಿಕಿತ್ಸೆ ಏನು ಇರ್ತಾವ, ಅದು ಭಾಳ ಡೀಪಾಗಿ ವಿಚಾರ ಮಾಡಿ ಅದಕ್ಕೆ ಟೈಮ್ ತೊಗೊಂಡು ಅವರು ಆಲೋಚನೆ ಮಾಡಿ ಮಾಡಬೇಕಾಗತ್ತೆ.
ಮೇಜರ್
ಅವ್ರ ಮನೆಯವರು ಜವಾಬ್ದಾರಿ ತೊಗೊಂಡು ಅಲ್ಲಿಗೆ ಬಂದು ಅದು ಸಪ್ರೇಟ್ ಚೆಕಿಂಗ್ ಇರ್ತಾವ, ಅದ್ರ ಮಷಿನ್ ಬೇರೆ ಅದಾವ, ಅದು ಎಲ್ಲ ಮ್, ಚಿಕಿತ್ಸೆ ಬೇರೆ ಅದಾವ, ಅದಕ್ಕೆ ಟೈಮ್ನು ಬೇಕು. ಅದ್ರ ಸಂಬಂಧ ಅವ್ರು ಅಲ್ಲಿಗೆ ಬಂದು ಚೆಕಪ್ ಮಾಡಂತಾರೆ. ಇಲ್ಲಿ ಆ ಮಷಿನ್ ಸೌಲಭ್ಯ ಇಲ್ಲ ಇಲ್ಲಿ ಮುದ್ದೇಬಿಹಾಳದಾಗ. ಅದು ಮೇಜರ್ ಐತಿ ಅದು. ಆ ಗುಡ್ಡಿ ಸ್ವಲ್ಪ ಏನೇ ಒಂದು ಮ- ಹೆಚ್ಚಿಗೆ ಪ್ರಾಬ್ಲಮ್ ಇದ್ರೆ ಅಲ್ಲಿಗೆ ಬಾ ಅಂತಾರೆ.
ನರಗಳ ದೌರ್ಬಲ್ಯ, ನರ ತವ ನರಗಳ
ನರ- ನರಗಳ ದೌರ್ಬಲ್ಯ ಇದ್ರೆ, ನರಗಳ ಪ್ರಾಬ್ಲಮ್ ಇದ್ರೆ ಬಿಜಾಪುರಕ್ಕೆ ಬಾ ಅಂತಾರೆ ಅವ್ರು.
ಹ್ಮ್ ಪ್ಯೂರ್
ಅಲ್ಲಿ ಮಷಿನರಿ ಬೇರೆ ಅದಾವ ಅಲ್ಲಿ.
ಅಂದ್ರೆ ಕಣ್ಣಿನ ಪೊರೆ ಬಂದಿರುವಂತ ಆ, ರೋಗಿಗಳಿಗೆ ಮಾತ್ರ ನಾವು ಇಲ್ಲಿ ಚಿಕಿತ್ಸೆ
ಪೂರ ಪ್ಯೂರ್ ರೋಗಿಗಳಿಗೆ ಮಾತ್ರ ಉಚಿತ ನೇತ್ರ ಚಿಕಿತ್ಸಾ ಶಿಬಿರದ ವ್ಯವಸ್ಥೆಯನ್ನು
ಡಾಕ್ಟರ್ ಸತೀಶ್ ಪಟ್ಟಣಶೆಟ್ಟಿ ಮಾತನಾಡಿ, ಕಳೆದ ಹನ್ನೆರಡು ವರ್ಷಗಳಿಂದ ಮಣಿಯಾರ್ ಅವರ ನೇತೃತ್ವದಲ್ಲಿ ಬಡವರಿಗೆ ಅನುಕೂಲ ಒದಗಿಸುವ ಕಾರ್ಯ ನಡೆದಿದೆ. ಶ್ರಾವಣ ಮಾಸದಲ್ಲಿ ಇಂತಹ ಕಾರ್ಯಕ್ರಮ ಆಯೋಜಿಸಿರುವುದು ಅವರ ಸೌಹಾರ್ದತೆಗೆ ಸಾಕ್ಷಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಾಗಲಕೋಟೆಯಿಂದ ಆಗಮಿಸಿದ್ದ ಮೇರಿ ಎಂಬುವರು ಮಾತನಾಡಿ, ನನ್ನ ಸ್ನೇಹಿತೆಯಿಂದ ಇಲ್ಲಿನ ಕಣ್ಣಿನ ತಪಾಸಣೆ ಶಿಬಿರ ನಡೆಸುತ್ತಾರೆ ಎಂದು ತಿಳಿದು ಬಂದಿದ್ದೇನೆ. ಮಣಿಯಾರ್ ಟ್ರಸ್ಟ್ನವರು ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಕಳಿಸೋದು. ಆಮೇಲೆ ಇಲ್ಲಿ ಬಂದಂಥ ರೋಗಿಗಳಿಗೆ ಒಂದು ಕಣ್ಣಿನ ಆಪರೇಷನ್ ಆಗ್ಬೇಕಂದ್ರೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಆಪರೇಷನ್ ಖರ್ಚಾಗುತ್ತೆ. ಅಂಥ ಒಂದು ವ್ಯವಸ್ಥೆಯನ್ನು ಅವರು ಏನೋ ಒಂದು ಬಡವರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಉಚಿತ ನೇತ್ರ ಶಸ್ತ್ರ ಚಿ- ಚಿಕಿತ್ಸಾ ಶಿಬಿರವನ್ನು ಈ ಅನುಗ್ರಹ hospital Vijayapura doctor Prabhugouda B L ಇವರ ಸಹಯೋಗದೊಂದಿಗೆ ಅವರು ಮತ್ತು ಅಯ್ಯೂಬನ ಒಳ್ಳೆಯ ಒಂದು ಬಾಂಧವ್ಯ ಇಟ್ಕೊಂಡಿದ್ದಾರೆ ಬಹಳ ಒಂದು ಹನ್ನೆರಡು ವರ್ಷದಿಂದ. ಇದು ಒಂದೇ ಊರಲ್ಲ, ತಾಳಿಕೋಟೆಯಲ್ಲಿ ಮಾಡ್ತಾರೆ ಮತ್ತು ಮುದ್ದೇಬಾಳದಲ್ಲಿ ಮಾಡ್ತಾರೆ. ಅದಕ್ಕೆ ಅವರು ದೇವರು ಅವರ ತಂದೆಯವರ ಸ್ಮರಣಾರ್ಥ ಮಾಡೋದು ಬಹಳ ಒಳ್ಳೆಯದು. ಈ ಒಂದು ಅವ್ರಿಗೆ ಈ ಮಾಡುವಂತಹ ಪುಣ್ಯ ಬಹಳ ಅವ್ರಿಗೆ ತ- ತಟ್ಲಿ ಮತ್ತು ಇನ್ನೂ ಅವ್ರಿಗೆ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡುವಂಥ ಒಂದು ಆಶೀರ್ವಾದ ಆ ದೇವ್ರು ಕೊಡಲಿ ಅಂತ ನಾನು ಈ ಒಂದು ಸಮಯದಲ್ಲಿ ಆ, ಬಯಸ್ತೇನೆ. ಹಾಗೂ.
ಮುಖಂಡರಾದ ದಾದಾ ಎತ್ತಿನಮನಿ, ಟ್ರಸ್ಟ್ ಸಂಚಾಲಕ ಅಫ್ತಾಬ್ ಮಣಿಯಾರ್, ಬಾಬಾ ಎಕ್ಕಿನ್, ರಜಾಕ್ ಹುಣಕುಂಟಿ ಮೊದಲಾದವರು ಇದ್ದರು. ಇದೇ ವೇಳೆ ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ವೈದ್ಯರು ಬಂದ ರೋಗಿಗಳ ಆರೋಗ್ಯ ಕಣ್ಣಿನ ತಪಾಸಣೆ ಶಿಬಿರವನ್ನು ನಡೆಸಿಕೊಟ್ಟರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.